ಹಾಯ್, ಹೆಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಪ್ರೋಟೀನ್ ಸಲಾಡ್ನ ತೋರಿಸ್ತಾ ಇದ್ದೀನಿ. ಸೊ ಇದು ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ನಿಮ್ಮ ದೇಹದ ಕೊಬ್ಬಿನಾಂಶ ಕರಗಿಸುವ ಒಂದು ಡ್ರಿಂಕ್ ಸಹ ತೋರಿಸ್ತಾ ಇದ್ದೀನಿ. ಸೊ ಎರಡು ಸಹ ತುಂಬ ಈಸಿ, ಪಟಾಪಟಾಗಿ ನಮ್ಮ ಡೈಲಿ ರುಟೀನಲ್ಲಿ ಇದನ್ನು ಅಳವಡಿಸ್ಕೊಂಡ್ರೆ ನಿಜಕ್ಕೂ ನಮ್ಮ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ನಮ್ಮ ಬೆಲ್ಲಿ ಫ್ಯಾಕ್ಟ್ ಏನಿರುತ್ತಲ್ಲ ಅದೆಲ್ಲನೂ ಸಹ ಕರಗುತ್ತಾ ಬರುತ್ತೆ. ಸೊ ಇನ್ಯಾಕೆ ತಡ ಮಾಡೋದು, ಈ ಯಾವ ಥರ ಈ ಸಲಾಡ್ ಮತ್ತು ಡ್ರಿಂಕ್ನ ಮಾಡ್ಕೊಳ್ಳೋದು ಅಂತ ಕಂಪ್ಲೀಟಾಗಿ ಈ ವ್ಲಾಗ್ಗಳಲ್ಲಿ ನೋಡಿಸ್ಕೊಡ್ತೀನಿ. So welcome to our channel. ಮೊದಲಿಗೆ ನಾನಿಲ್ಲಿ ಪ್ರೋಟೀನ್ ಸಲಾಡ್ ಮಾಡ್ಕೊಳ್ಳೋದಕ್ಕೆ ಹೆಸ್ರುಕಾಳು ಮೊಳಕೆ ಕಟ್ಕೊಂಡಿರೋದು ಮತ್ತು ಬಟಾಣಿ ಮೊಳಕೆ ಕಟ್ಕೊಂಡಿರೋದು ಮತ್ತು ಸ್ವೀಟ್ ಕಾರ್ನ್ ಜೋಳ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ನೋಡ್ತಾ ಇರ್ಬೋದು ನೀವು ಸಹ, ಹೆಸ್ರುಕಾಳು ಸ್ವಲ್ಪ ಮೊಳಕೆ ಬಂದರೆ ಸಾಕಾಗುತ್ತೆ, ಜಾಸ್ತಿ ಉದ್ದ ಮೊಳಕೆ ಬಂದರೆ ಸ್ವೀಟ್ ಆಗುತ್ತೆ. ಸೊ ಹಾಗಾಗಿ ಮೊಳಕೆ ಕಟ್ಕೊಂಡಿರೋದು ಸುಮಾರಾಗಿ ಬಂದರೆ ಸಾಕಾಗುತ್ತೆ. ನಾನಿಲ್ಲಿ ಸ್ಟೀಮಲ್ಲಿಟ್ಟು ಬೇಯಿಸ್ಕೊಳ್ತಾ ಇಲ್ಲ, ನೀವು ಬೇಕಿದ್ದರೆ ಸ್ಟೀಮಲ್ಲಿ ಇಟ್ಕೊಂಡು ಆರಾಮಾಗಿ ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸೊ ಒಂದು ಗ್ಲಾಸ್ ಆಗೋಷ್ಟು ಸ್ವಲ್ಪನೇ ನೀರು ತಗೊಂಡಿದ್ದೀನಿ. ಸೊ ನೀರು ತಗೊಂಡು ಮತ್ತು ವಾಶ್ ಮಾಡ್ಕೊಂಡು ಇಟ್ಕೊಂಡಿರೋ ಅಂಥ ಹೆಸರುಕಾಳು ಮತ್ತು ಜೋಳ ಬಟಾಣಿನೂ ಸಹ ಹಾಕ್ತಾಯಿದ್ದೀನಿ. ನೀವು ಈಗಲೇ ಬೇಕು ಅಂದರೆ ಉಪ್ಪು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡಿ ಮತ್ತು ಲಾಸ್ಟಲ್ಲಿ ಸಹ ಹಾಕ್ಬೋದು. ನಾನು ಲಾಸ್ಟಲ್ಲಿ ಹಾಕೋಣ ಅಂತ ಉಪ್ಪು ಹಾಕ್ತಾಯಿಲ್ಲ. ಮತ್ತು ಕುಕ್ಕರ್ ಲೆಂಟು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ ಕೂಗಕ್ಕೆ. ಒಂದು ವಿಷಲ್ ಬಂದರೂ ಸಹ ಸಾಕಾಗುತ್ತೆ. ಸೊ ಇಲ್ಲಿ ನಾನು ಸಲಾಡ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ. ಪೆಪ್ಪರ್ ಪೌಡರ್, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ, ಸೌತೆಕಾಯಿ, ಉಪ್ಪು, ಈರುಳ್ಳಿ, ಅರ್ಧ ಗಾತ್ರ ನಿಂಬೆಹಣ್ಣು. ಸೊ ಇದಿಷ್ಟ ಆದರೆ ಸಾಕಾಗುತ್ತೆ. ಆರಾಮಾಗಿ ಒಂದೊಳ್ಳೆ ಸಲಾಡ್ ಮಾಡ್ಕೊಳ್ಬೋದು. ಇದು ನಿಮ್ಮ ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಆಫ್ಟರ್ನೂನ್ಗೆ ಊಟ ಸ್ಕಿಪ್ ಮಾಡಿ ನೀವು ಇದು ಸಲಾಡ್ನ ಸಹ ತಿನ್ಕೊಳ್ಬಹುದು, ಅಷ್ಟು ಚೆನ್ನಾಗಿರುತ್ತೆ. ಈಗ ಬೇಯಿಸೋಕ್ಕೆ ಇಟ್ಟಿದ್ದ ಹೆಸರುಕಾಳು, ಸ್ವೀಟ್ ಕಾರ್ನು ಮತ್ತು ಬಟಾಣಿ ಇಷ್ಟು ಸಹ ಚೆನ್ನಾಗಿ ಒಂದು ವಿಷಲ್ಗೆ ಬೆಂದಿದೆ. ಮೊಳಕೆ ಕಟ್ಟಿದ ಹೆಸರುಕಾಳು ಮತ್ತು ಸ್ವೀಟ್ ಕಾರ್ನ್ ಇರ್ಬೋದು ಮತ್ತು ಬಟಾಣಿ ಇರ್ಬೋದು, ನಿಮ್ಮ ದೇಹಕ್ಕೆ ಒಂದೊಳ್ಳೆ ಪ್ರೋಟೀನ್ ಅಂಶ ಅಂತಲೇ ಹೇಳ್ಬಹುದು. ನಿಮ್ಮ ಸ್ಕಿನ್ ಕೇರ್ ಇರ್ಬೋದು, ಹೇರ್ ಕೇರ್ ಇರ್ಬೋದು ಮತ್ತು ನಿಮ್ಮ ವೆಯ್ಟ್ ಲಾಸ್ ಜರ್ನಿಗೂ ಸಹ ಇದು ಒಂದೊಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಸಲಾಡ್ ರೆಸಿಪಿಗೆ ತಗೊಂಡಿದ್ದ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಳ್ತಾ ಹೋಗ್ತೀನಿ. ಸೊ ಕ್ಯಾರೆಟ್ ಹಾಕ್ತಾಯಿದ್ದೀನಿ ಮತ್ತು ಟೊಮೊಟೊನೂ ಸಹ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಆನಿಯನ್ನು ಕಟ್ ಮಾಡ್ಕೊಂಡಿದ್ದ ಆನಿಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಸಿದಿದ್ರೇ ಒಳ್ಳೆಯದು. ಸೊ ಯಾವುದನ್ನು ರೋಸ್ಟು ಎಣ್ಣೆಯಲ್ಲಿ ಆಯಿಲೆಲ್ಲ ಸೇರಿಸೋದು ಬೇಡ. ಈಗ ಸೌತೆಕಾಯಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಆಪ್ಷನಲ್ಲು ಪುದೀನನೂ ಸಹ ಹಾಕ್ಕೊಳ್ಬೋದು, ಇನ್ನೂ ತುಂಬ ಒಳ್ಳೆಯದು ಪುದೀನ. ಸೊ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ನಿಂಬೆಹಣ್ಣು ಅರ್ಧ ಗಾತ್ರದ್ದು ಹಿಂಡ್ಕೊಳ್ತಾ ಇದ್ದೀನಿ ನಾನು. ನೀವು ಬೇಕು ಅಂತಂದರೆ ನಿಂಬೆಹಣ್ಣು ಹಾಕ್ಕೊಳ್ತೇನೂ ಇರ್ಬೋದು. ನಾನು ಇಲ್ಲಿ ಸಲಾಡ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟೇ ಈಗ ಒಂದೊಳ್ಳೆ ಸಲಾಡು, ನಿಜವಾಗ್ಲೂ ಟೇಸ್ಟಿಯಾಗಿ ತುಂಬ ಹೆಲ್ದಿಯಾಗೂ ಸಹ ಇರುತ್ತೆ. ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಈ ಸಲಾಡು ರೆಡಿ ಆಗುತ್ತೆ. ಡಯೆಟ್ ಫಾಲೋ ಮಾಡೋರಿಗೆ ಒಂದೊಳ್ಳೆ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗೂ ಸಹ ಇರುತ್ತೆ. ಈ ವೆಜ್ ಸಲಾಡಲ್ಲಿ ನಮಗೆ ದೇಹಕ್ಕೆ ಬೇಕಾಗಿರುವ ಎಲ್ಲ ಪೌಷ್ಟಿಕಾಂಶಗಳು ಸಹ ಸಿಗುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲಿ ಟ್ರೈ ಮಾಡಿ, ನಿಜಕ್ಕೂ ತುಂಬ ಬೆಸ್ಟ್ ಸಲಾಡ್ ಅಂತಲೇ ಹೇಳ್ಬೋದು. ಆರಾಮಾಗಿ ಕ್ವಿಕ್ಕಾಗಿ ಫೈವ್ ಮಿನಿಟಲ್ಲೇ ಒಂದೊಳ್ಳೆ ಸಲಾಡ್ ರೆಸಿಪಿ ರೆಡಿ ಆಯಿತು. ಇದು ಮಕ್ಕಳಿಗೂ ಸಹ ಮತ್ತು ವಯಸ್ಸಾದ ಅಜ್ಜ ಅಜ್ಜಿಗೂ ಸಹ ಒಂದೊಳ್ಳೆ ಪ್ರೋಟೀನ್ ಫುಡ್ ಅಂತಲೇ ಹೇಳ್ಬೋದು. ನಿಜಕ್ಕೂ ಚೆನ್ನಾಗಿದೆ, ಟ್ರೈ ಮಾಡಿ. ಈಗ ನಾವು ದೇಹದ ಸುತ್ತಳತೆ ಬೊಜ್ಜು ಕರಗಿಸುವ ಒಂದೊಳ್ಳೆ ಡ್ರಿಂಕ್ನ ಮಾಡ್ಕೊಳ್ಳೋಣ. ಇದಂತೂ ತುಂಬ ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ನಾನು ಡೈಲಿ ಯೂಸಲ್ಲೂ ಸಹ ಇದನ್ನು ಆಲ್ಮೋಸ್ಟ್ ಡೈಲಿ ರೆಗ್ಯುಲರಾಗಿ ಎರಡು ಟೈಮ್ ಕುಡಿತಾ ಬರ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಗ್ಲಾಸು ವಾಟರ್ ತಗೊಂಡಿದ್ದೀನಿ, ಅದಕ್ಕೆ ಒಂದು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ನಮ್ಮ ದೇಹದ ಸುತ್ತಳತೆ ಕಡಿ ಕರಗಿಸುವಲ್ಲಿ ನಿಜಕ್ಕೂ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಶುಂಠಿ ಅಜೀರ್ಣ ಸಮಸ್ಯೆ ಆ ಥರದ್ದೆಲ್ಲ ಇದ್ದರೆ ಗ್ಯಾಸ್ಟ್ರಿಕ್ ನಿವಾರಣೆ ಅದೆಲ್ಲ ನಿವಾರಿಸುತ್ತೆ. ಮತ್ತು ಜೀರಿಗೆನೂ ಸಹ ಒಂದೊಳ್ಳೆ ನಮ್ಮ ದೇಹಕ್ಕೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಮತ್ತು ಈಗ ಇದಿಷ್ಟನ್ನು ಸಹ ನಾನು ಗ್ಯಾಸ್ ಹಚ್ಚಿ ಚೆನ್ನಾಗಿ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ ಒಲೆ ಮೇಲೆ. ಕುದ್ದು ಕುದ್ದು ಅದು ಒಂದು ಟೀ ಗ್ಲಾಸಷ್ಟು ಹಾಕಬೇಕು, ಅಷ್ಟು ಚೆನ್ನಾಗಿ ಅದರಲ್ಲಿರೋ ಸಾರ ಎಲ್ಲ ಬಿಡಬೇಕು. ನೋಡಿ ಯಾವ ಥರ ಆಗ್ತಿದೆ, ಕಲರ್ ಎಲ್ಲ ಚೇಂಜ್ ಆಗಿದೆ. ಇನ್ನೂ ಚೆನ್ನಾಗಿ ಕುದಿಬೇಕು ಇದು. ನಾವು ಒಂದು ಗ್ಲಾಸು ನೀರು ಹಾಕಿದರೆ ಅರ್ಧ ಗ್ಲಾಸ್ನಷ್ಟು ನಮಗೆ ಕಷಾಯ ಥರ ಸಿಕ್ಕಿದ್ರೆ ಸಾಕು. ಮತ್ತು ಇದಕ್ಕೆ ನಾನೀಗ ಪುದೀನ ನಾಲ್ಕು ಎಲೆಗಳನ್ನು ಹಾಕ್ತಾಯಿದ್ದೀನಿ, ಫ್ರೆಶ್ ಮೈಂಡ್ ಕೊಡುತ್ತೆ ಅಂತ. ಇದನ್ನು ಸಹ ನಿಮ್ಮ ಸ್ಕಿನ್ಗೆ ಒಳ್ಳೆಯದು ಮತ್ತು ನಿಮ್ಮ ವೆಯ್ಟ್ ಲಾಸ್ಗೂ ಸಹ ಒಳ್ಳೆಯದು. ಇದು ಚೆನ್ನಾಗಿ ಕುದ್ದಿದೆ, ಸೋಸ್ಕೊಬಿಡೋಣ. ಸೊ ಒಂದು ಗ್ಲಾಸ್ ಇಡ್ತಾ ಇದ್ದೀನಿ. ಈ ಗ್ಲಾಸ್ ಕಪ್ಪನಷ್ಟು ನಾನು ನೀರು ತಗೊಂಡಿದ್ದೆ, ಎಷ್ಟು ಸಿಗುತ್ತೆ ನೋಡೋಣ. ಈಗ ಈ ಡ್ರಿಂಕ್ನ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸೊ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ನಾನು ಈ ಬಟ್ಲಲ್ಲಿ ಹಾಗೆ ಇಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಬಿಸಿ ಇರುತ್ತಲ್ಲ, ಸೊ ಹಾಗಾಗಿ ಸೊ ಈಗ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ.
ಈ ಡ್ರಿಂಕ್ನ ಬೆಳಗ್ಗೆ ಸಾಯಂಕಾಲ ಕುಡಿಯೋದ್ರಿಂದ ನಿಜಕ್ಕೂ ದೇಹದ ಸುತ್ತಳತೆ, ನಿಮ್ಮ ಬೆಲ್ಲಿ ಫ್ಯಾಕ್ಟ್ ಅಂತ ಇರುತ್ತಲ್ಲ, ಅದೆಲ್ಲ ಆರಾಮಾಗಿ ನೀರಾಗಿ ಕರಗ್ತಾ ಬರುತ್ತೆ. ಮತ್ತು ನಿಮ್ಮ ದೇಹಕ್ಕೆ ಹೊಸ ಉತ್ತೇಜನ, ಹೊಸ ಶಕ್ತಿಯನ್ನು ಸಹ ಕೊಡುತ್ತೆ. ನೋಡಿ, ನಾನು ಅಷ್ಟು ಹಾಕಿದ್ದೆ, ಒಂದು ಗ್ಲಾಸ್ ತುಂಬ ಹಾಕಿದ್ದೆ, ಎಷ್ಟು ಸಿಕ್ಕಿದೆ ಅಂತ. ಅಷ್ಟು ಚೆನ್ನಾಗಿ ನೀವು ಕುದಿಸ್ತಾ ಬರಬೇಕು. ಆ ಅರ್ಧ ಅಷ್ಟು ಸಿಕ್ಕಿದೆ ಅಷ್ಟೇ, ಕಾಲು ಭಾಗ ಅಷ್ಟು ಸಿಕ್ಕಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಕುದಿಸಿ ಕುಡಿಯಿರಿ ಅಷ್ಟೇ ಹೇಳೋದು. ಮತ್ತು ಈಗ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಬಿಸಿ ನೀರಿಗೆ ನಿಂಬೆಹಣ್ಣು ಹಿಂಡ್ಕೊಳ್ಳೋದ್ರಿ ಕುಡಿಯೋದ್ರಿಂದನೇ ತುಂಬ ಬೆನಿಫಿಟ್ ಇದೆ. ಇನ್ನು ಈ ಕಷಾಯಕ್ಕೆ ನಿಂಬೆಹಣ್ಣು ಹಿಂಡಿ ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಬೇಗ ವೆಯ್ಟ್ ಲಾಸು ನೀವು ರೆಡ್ಯೂಸ್ ಆಗಬಹುದು. ಹೆಲ್ದಿ ಆ್ಯಂಡ್ ಸೂಪರ್ ಫಾಸ್ಟಾಗಿ ಮಾಡ್ಕೊಳ್ಳುವ ಒಂದೊಳ್ಳೆ ವೆಯ್ಟ್ ಲಾಸ್ ಡ್ರಿಂಕ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ವೆಯ್ಟ್ ಲಾಸ್ ಡ್ರಿಂಕ್ ಮತ್ತು ಪ್ರೋಟೀನ್ ಸಲಾಡ್ನ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you all, bye bye, take care.